ನಮಸ್ಕಾರ ಸ್ನೇಹಿತರೆ, ಇವಾಗೇನು ನೋಡ್ತಾ ಇದ್ದೀರಾ ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರೆ ಒಂದು ಪ್ರವೇಶ ದ್ವಾರ ಅಂತಲೇ ಹೇಳ್ಬೋದು. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಈ ಒಂದು ರಾಜನಹಳ್ಳಿ ಇರುವಂಥ ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಪೀಠ ರಾಜನಹಳ್ಳಿ. ಈ ಒಂದು ಜಾತ್ರೆ 2 ದಿನ ನಡೆಯುತ್ತೆ. ಫೆಬ್ರವರಿ 8 ಮತ್ತು 9ನೇ ತಾರೀಕು ಜಾತ್ರೆ ನಡೆಯುತ್ತೆ. ಈ ಒಂದು ವಾಲ್ಮೀಕಿ ಜಾತ್ರೆಯಲ್ಲಿ ಏನೇನು ವಿಶೇಷತೆ ಇದೆ, ಯಾವ ರೀತಿ ಜಾತ್ರೆ ನಡೆಯುತ್ತೆ, ಒಳಗಡೆ ಈ ಒಂದು ವಾಲ್ಮೀಕಿ ಗುರುಪೀಠ ಯಾವ ರೀತಿ ಇದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದಾರೆ, ಇದು ವಾಲ್ಮೀಕಿ ಮಹರ್ಷಿಯ ಒಂದು ಜಾತ್ರೆಯ ಒಂದು ಪ್ರವೇಶ ದ್ವಾರ ಅಂತ ಹೇಳ್ಬೋದು. ಗುರುಪೀಠದ ಒಂದು ಪ್ರವೇಶ ದ್ವಾರ, ಇಲ್ಲಿಂದನೇ ಒಳಗಡೆ ಗುರುಪೀಠಕ್ಕೆ ಹೋಗಬೇಕು. ಈ ರೀತಿಯಾಗಿದೆ. ಎಲ್ಲ ಬಿಗಿ ಪೊಲೀಸ್ ಬಂದೋಬಸ್ತಿಯನ್ನು ಮಾಡಲಾಗಿದೆ. ಎಲ್ಲ ಒಂದು ರಾಜಕಾರಣಿಗಳು ಬರೋದ್ರಿಂದ ನಿಟ್ಟಿನಲ್ಲಿ ಎಲ್ಲ ಒಂದು ಬಿಗಿ ಬಂದೋಬಸ್ತನ್ನು ಕೈಗೊಳ್ಳಲಾಗಿದೆ. ಇವಾಗ ಏನು ನೋಡ್ತಾ ಇದ್ದೀರಾ, ಗೇಟಿಂದ ಎಂಟ್ರಿ ಆದ ತಕ್ಷಣ ಎಡಕ್ಕೆ ಬಲಕ್ಕೆ ಜಾತ್ರೆಯ ಒಂದು ವಸ್ತುಗಳನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. ಸೊ ಒಂದು ನಾರ್ಮಲ್ ಆಗಿ ನಿಮ್ಮ ಒಂದು ಊರಿನ ಜಾತ್ರೆ ಯಾವ ರೀತಿ ನಡೆಯುತ್ತೆ ಅದೇ ರೀತಿಯಾಗಿ ಇಲ್ಲಿ ಕೂಡ ಅದೇ ಒಂಥರ ಸಾಮಾನುಗಳನ್ನು ಜಾತ್ರೆಯಲ್ಲಿ ಇರುವಂತೆ ಇಲ್ಲಿ ಕೂಡ ನೋಡ್ಕೊಂಡಿದ್ದಾರೆ. ಮೊದಲಿಗೆ ಇಲ್ಲಿ ಕಾಯಿ ಹಣ್ಣು ಸಿಗ್ತವೆ. ಒಳಗಡೆ ಒಂದು ಶ್ರೀ ಪ್ರಸನ್ನಾನಂದಪುರಿ ಸ್ವಾಮಿಗಳ ದೇವಸ್ಥಾನ ಮತ್ತು ವಾಲ್ಮೀಕಿ ದೇವಸ್ಥಾನ ಇದೆ, ಅಲ್ಲಿ ಕಾಯಿ ಹೊಡಿತಾರೆ. ಮತ್ತು ಮೊಬೈಲ್ ಕವರ್ಗಳು ಮೇಲೆ ತುಂಬಾ ಸಿಗ್ತವೆ. ಇಲ್ಲಿ ಮೊಬೈಲ್ ಕವರ್ಗೆ ವಾಲ್ಮೀಕಿ ಚಿತ್ರ, ಸುದೀಪ್ ಚಿತ್ರವನ್ನು ಹಾಕ್ಸ್ಕೊತಾರೆ ಇಲ್ಲಿ ಬಂದವರೆಲ್ಲ. ಸೊ ಒಂದು ಜಾತ್ರೆಯಲ್ಲಿ ಏನೇನು ಇರಬೇಕು ಅದೆಲ್ಲ ಕೂಡ ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ತುಂಬ ಅಚ್ಚುಕಟ್ಟಾಗಿ ಶಿಸ್ತಿನ ರೀತಿಯಲ್ಲಿ ಒಂದು ಜಾತ್ರೆಯ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಮತ್ತು ಎಲ್ಲ ಒಂದು ಕಂಬಗಳಲ್ಲೂ ಕೂಡ CCTV ಕ್ಯಾಮ್ರಾಗಳನ್ನು ಅಳವಡಿಸಲಾಗಿದೆ. ಯಾವುದೇ ಥರ ಅಹಿತಕರ ಘಟನೆಗಳು ಮತ್ತು ಕಳ್ಳತನಗಳು ಮತ್ತು ಇನ್ನಿತರ ಬೇರೆ ಬೇರೆ ಒಂದು ಸೇಫ್ಟಿ ಸೆಕ್ಯೂರಿಟಿಗೋಸ್ಕರ CC ಕ್ಯಾಮ್ರಾನ ಅಳವಡಿಸಲಾಗಿದೆ. ಮತ್ತು ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಎಲ್ಲ ಒಂದು ಬರುವಂಥ ಭಕ್ತರು ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಲಕ್ಷಾಂತರ ಜನ ಬರ್ತಾರೆ ಇಲ್ಲಿ. ಸೊ ಅವರಿಗೆಲ್ಲ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಹಾಗೂ ಈ ಒಂದು ವಾಲ್ಮೀಕಿ ಗುರುಪೀಠ ತುಂಬಾ ದೊಡ್ಡದಿದೆ, 50ರಿಂದ 70 ಎಕರೆ ಜಾಗದಲ್ಲಿ ಒಳಗೊಂಡಿದೆ. ಮತ್ತು ಈ ಒಂದು ಜಾತ್ರೆಯಲ್ಲಿ ಸಾಂಸ್ಕೃತಿಕ ಕಲಾ ತಂಡಗಳು ಕೂಡ ಭಾಗವಹಿಸ್ತವೆ. ಎಲ್ಲ ರೀತಿಯ ಒಂದು ಸಾಂಸ್ಕೃತಿಕ ಕಲಾ ತಂಡಗಳು ಭಾಗವಹಿಸಿದವೆ. ಇಲ್ಲಿ ನೋಡ್ತಾ ಇದ್ದೀವಿ, ಇವು ಜಾತ್ರೆಗೆ ಬಂದಿರುವಂಥ ಕಲಾ ತಂಡಗಳು. ಇವು ನೋಡ್ತಾ ಇದ್ದಾರೆ, ಇವು ಜಾತ್ರೆಯಲ್ಲಿ ಭಾಗವಹಿಸೋಕ್ಕೆ ಬಂದಿರುವಂಥವು ಕಲಾ ತಂಡಗಳು ಪ್ರದರ್ಶನ. ಹಾಗೂ ಪ್ರಸನ್ನಾನಂದಪುರಿ ಸ್ವಾಮಿಗಳ ದೇವಸ್ಥಾನ ಮತ್ತು ವಾಲ್ಮೀಕಿ ದೇವಸ್ಥಾನ ಇರುವಂಥದ್ದು ಇಲ್ಲಿ ನೋಡ್ತಾ ಇದ್ದೀರಾ. ವಾಲ್ಮೀಕಿ ಧ್ವಜವನ್ನು ಏರಿಸಿದ್ದಾರೆ. ಒಳಗಡೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಪ್ರಸನ್ನಾನಂದಪುರಿಯವರ ದೇವಸ್ಥಾನ ಮತ್ತು ವಾಲ್ಮೀಕಿಯ ದೇವಸ್ಥಾನ. ಜನ ಹೋಗಿ ದರ್ಶನವನ್ನು ಪಡ್ಕೊಂಡು ಬರ್ತಾ ಇದ್ದಾರೆ. ಸಾವಿರಾರು ಜನಸಂಖ್ಯೆಯಲ್ಲಿ ಸೇರಿರ್ತಾರೆ. 8 ಮತ್ತು 9ನೇ ತಾರೀಕು ನಡೆಯುವಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ವಿಶಿಷ್ಟವಾಗಿ ಜಾತ್ರೆ ನಡೆಯುತ್ತೆ. ಮತ್ತು ಇಲ್ಲಿ ಈ ವರ್ಷದ ಒಂದು ವಿಶೇಷತೆ ಏನಪ್ಪ ಅಂದರೆ, ಒಂದು ತೇರನ್ನು ಮಾಡಿದ್ದಾರೆ ಸ್ನೇಹಿತರೆ. 68 ಅಡಿಯ ಒಂದು ತೇರನ್ನು ಮಾಡಿದ್ದಾರೆ, ವಾಲ್ಮೀಕಿ ತೇರು ಅಂತ. ಆ ಒಂದು ತೇರನ್ನು ಕೂಡ ಎಳೆಯಲಾಗ್ತಾ ಇದೆ. ಬನ್ನಿ, ಇವಾಗ ಈ ಒಂದು ದೇವಸ್ಥಾನದ ಒಳಗಡೆ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ಈ ಒಂದು ದೇವಸ್ಥಾನ ಮುಂದ್ಗಡೆನೆ ಕಾಯಿ ಹೊಡೆಯುವ ಸ್ಥಳ ಇದೆ. ಇದರ ಲೆಫ್ಟ್ ಸೈಡಲ್ಲಿ ನೋಡ್ತಾ ಇದ್ದೀರಾ, ಭಕ್ತಾದಿಗಳು ಎಲ್ಲರೂ ಇಲ್ಲಿ ಬಂದು ಕಾಯಿಯನ್ನು ಒಡೆದು ಒಳಗಡೆ ಹೋಗ್ತಾರೆ. ಇವಾಗ ನಾವು ಕೂಡ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಎಲ್ಲರೂ ಗಂಟೆಯನ್ನು ಹೊಡೆದು ಒಳಗಡೆ ನಮಸ್ಕಾರ ಮಾಡಿ ಒಳಗಡೆ ಹೋಗ್ತಾರೆ. ಇವಾಗ ಏನು ನೋಡ್ತಾ ಇದ್ದಾರೆ ಭಾವಚಿತ್ರ, ಶ್ರೀ ಪ್ರಸನ್ನಾನಂದಪುರಿಯವರ ಭಾವಚಿತ್ರ ಇದು. ಮೊದಲ ಈ ಒಂದು ಗುರುಪೀಠದ ಮೊದಲ ಪೂಜ್ಯರು ಅಂತ ಹೇಳ್ಬೋದು. ಸತತ 5 ವರ್ಷಗಳಿಂದ ಈ ಒಂದು ಜಾತ್ರೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಕಳೆದ 4 ವರ್ಷ ನಡೀತಾ ಇದೆ, ಇದು 5ನೇ ವರ್ಷ ಜಾತ್ರೆ ನಡೀತಾ ಇದೆ. ಕಳೆದ 2 ವರ್ಷ ಕೋವಿಡ್ ಬಂದ ತಕ್ಷಣ ಇದನ್ನು ಸ್ಟಾಪ್ ಮಾಡಲಾಗಿತ್ತು. ಸೊ ಮತ್ತೆ ಇವಾಗ ಸ್ಟಾರ್ಟನ್ನು ಮಾಡಿದ್ದಾರೆ. ನೋಡಿ, ಒಳಗಡೆ ಈ ರೀತಿಯಾಗಿದೆ. ದೇವಸ್ಥಾನ ಒಳಗಡೆ ಶ್ರೀ ಪ್ರಸನ್ನಾನಂದಪುರಿಯವರ ಮೂರ್ತಿ ಇದೆ. ಅದರ ಪಕ್ಕದಲ್ಲೇ ವಾಲ್ಮೀಕಿ ಮೂರ್ತಿ ಕೂಡ ಇದೆ. ಇಲ್ಲಿ ಏನು ಸೆಲ್ಫಿ ಅಂತ ತಗೊತಾ ಇದ್ದಾರಲ್ಲ ಜನ, ಇದು ವಾಲ್ಮೀಕಿ ಮೂರ್ತಿ ಇದೆ. ಇದು ಶ್ರೀ ಪ್ರಸನ್ನಾನಂದಪುರಿಯವರ ಮೂರ್ತಿಯನ್ನು ಇಟ್ಟಿದ್ದಾರೆ. ಎಲ್ಲರೂ ಬಂದು ಇಲ್ಲಿ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಹೋಗ್ತಾರೆ. ಶ್ರೀ ಮಹರ್ಷಿಯವರ ಮತ್ತು ಸ್ವಾಮಿಯವರ ಒಂದು ದರ್ಶನ ಪಡೆದು ಹೊರಗಡೆ ಇವಾಗ ಬರ್ತಾ ಇದ್ವಿ. ದೇವಸ್ಥಾನ ಮುಂದುಗಡೆ ಇಲ್ಲಿ ಶ್ರೀ ಪ್ರಸನ್ನಾನಂದ ಸ್ವಾಮಿ ಮತ್ತು ಪ್ರಸನ್ನಪುರಿಯವರ ಭಾವಚಿತ್ರಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ ಮತ್ತು ಶ್ರೀ ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರವನ್ನು ಕೂಡ ಫೋಟೋಗಳನ್ನು ಇಲ್ಲಿ ಮಾರಾಟವನ್ನು ಮಾಡಲಾಗ್ತಾ ಇದೆ. ಸಾಕಷ್ಟು ಕಡೆಗಳಲ್ಲಿ ಈ ಒಂದು ಫೋಟೋ ಫ್ರೇಮ್ಗಳು ನಿಮಗೆ ಸಿಗುತ್ತವೆ. ನಂತರ ಇವಾಗ ಏನು ನೋಡ್ತಾ ಇದ್ದಾರೆ, ಇದು ಶ್ರೀ ಮಹರ್ಷಿ ವಾಲ್ಮೀಕಿಯವರ ಮಹಾಮಂಟಪ ಬಿಲ್ಡಿಂಗ್ ಇದು. ಇಲ್ಲಿ ಎಲ್ಲ ಒಂದು ಕಾರ್ಯಕ್ರಮಗಳು ನಡೀತವೆ. ತುಂಬ ಅಚ್ಚುಕಟ್ಟಾಗಿ ನಿರ್ಮಾಣವನ್ನು ಮಾಡಿದ್ದಾರೆ. ಅದರ ಮುಂದುಗಡೆ ಮತ್ತೆ ಏನೇನಿದೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಹೊಸದಾಗಿ ನಿರ್ಮಾಣ ಮಾಡಿರುವಂಥ ತೇರನ್ನು ನಿಲುಗಡೆ ಮಾಡೋದಕ್ಕೆ ಈ ಒಂದು ಶೆಡ್ಡನ್ನು ನಿರ್ಮಾಣ ಮಾಡಿದ್ದಾರೆ. ಮತ್ತು ಇಲ್ಲಿ ಹೊಸದಾಗಿ ಒಂದು ದೇವಸ್ಥಾನ ಕೂಡ ನಿರ್ಮಾಣ ಹಂತದಲ್ಲಿ ನಡೀತಾ ಇದೆ ಕಾರ್ಯ. ಇಲ್ಲಿ ನೋಡಿ, ಬಂದಿರುವಂಥ ಭಕ್ತರಿಗೆ ಇಲ್ಲಿ ಕೂಡೋದಕ್ಕೆ ಅವಕಾಶವನ್ನು ಮಾಡಿದ್ದಾರೆ. ಗಾರ್ಡನ್ ಟೈಪ್ ಇದೆ, ಇಲ್ಲಿ ಕೂತ್ಕೊಳ್ಳೋದಕ್ಕೆ ಅವಕಾಶ ಮಾಡಿದ್ದಾರೆ. ಇಲ್ಲಿ ಮತ್ತು ಅತಿಥಿ ಗೃಹವನ್ನು ಕೊಟ್ಟಿದ್ದಾರೆ, ಗೆಸ್ಟ್ ಹೌಸು. ಬಂದಿರುವಂಥ ಭಕ್ತಾದಿಗಳಿಗೆ, ಸಮುದಾಯದ ಜನರಿಗೆ ಇಲ್ಲಿ ಅತಿಥಿ ಗೃಹವನ್ನು ನಿರ್ಮಾಣನ ಮಾಡಿದ್ದಾರೆ. ಮತ್ತು ನೀರಿನ ಟ್ಯಾಂಕ್ ವ್ಯವಸ್ಥೆ ಕೂಡ ಇದೆ. ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಅದಾದ ನಂತರ ಇಲ್ಲಿ VIPಗಳಿಗೆ ಗುರು ಸದನ ಅಂತ ಮಾಡಿದ್ದಾರೆ. ಇಲ್ಲಿ ನೋಡಿ, ಗುರು ಸದನ. ಯಾರಾದರೂ VIPಗಳು ಮತ್ತು ಬೇರೆ ಸ್ವಾಮೀಜಿಗಳು ಬಂದರೆ ಇಲ್ಲಿ ಉಳ್ಕೋದಕ್ಕೆ ವ್ಯವಸ್ಥೆ ಮಾಡೋದಕ್ಕೆ ಗುರು ಸದನ ಅಂತ ಮಾಡಿದ್ದಾರೆ. ನೋಡಿ, ಈ ರೀತಿಯಾಗಿದೆ. ಎಲ್ಲನೂ ಒಂದೇ ಒಂದು ಲೈನಲ್ಲಿ ಮಾಡಿದ್ದಾರೆ. ತುಂಬಾ ದೊಡ್ಡದಾಗಿದೆ, ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ ವಾಲ್ಮೀಕಿ ಗುರುಪೀಠ. ಇದು ತೇರನ್ನು ನಿಲ್ಲಿಸೋದಕ್ಕೆ ಮಾಡಿರುವಂಥ ಶೆಡ್ ಇದು. 68 ಫೀಟ್ನಟ್ಟು ಹೈಟನ್ನು ಇರುವಂಥದ್ದು ತೇರು ನೂತನವಾಗಿ ನಿರ್ಮಾಣ ಮಾಡಿದ್ದಾರೆ. 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ತೇರನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ VIP entry ಮಾತ್ರ ಕೊಡಲಾಗ್ತಾ ಇದೆ. ಪಾಸ್ ಇದ್ದವರಿಗೆ ಮಾತ್ರ ಎಂಟ್ರಿಯನ್ನು ಕೊಡಲಾಗ್ತಾ ಇದೆ ಕಾರ್ಯಕ್ರಮಕ್ಕೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಒಂದು ಕರ್ನಾಟಕ ಸರ್ಕಾರದ ಸಚಿವರುಗಳು, ಶಾಸಕರು ಮತ್ತು ಮುಖ್ಯಮಂತ್ರಿಗಳು ಕೂಡ ಆಗಮಿಸಿದ್ದಾರೆ. ನಿಮಗೆ ತೋರಿಸ್ತೇನೆ ಸ್ಟೇಜ್ ಹತ್ರ ಹೋಗಿ. ಇವಾಗ ಸ್ಟೇಜ್ ಕಡೆ ಹೋಗ್ತಾ ಇದ್ದೀವಿ.
ಈ ಒಂದು ಜಾತ್ರೆಯಲ್ಲಿ ಕೂಡ ಉದ್ಯೋಗ ಮೇಳವನ್ನು ಕೂಡ ಆಯೋಜನೆಯನ್ನು ಮಾಡಲಾಗಿದೆ. ಫೆಬ್ರವರಿ 9 ಇವತ್ತು ಉದ್ಯೋಗ ಮೇಳವನ್ನು ಕೂಡ ಸಾಯಂಕಾಲ ಆಯೋಜನೆಯನ್ನು ಮಾಡಿದ್ದಾರೆ. ಸುಮಾರು 50ಕ್ಕೂ ಹೆಚ್ಚಿನ ಕಂಪನಿಗಳು ಇದರಲ್ಲಿ ಭಾಗವಹಿಸಿ ಉದ್ಯೋಗ ಮೇಳವನ್ನು ನಡೆಸಿಕೊಡಲಾಗ್ತಾ ಇದೆ. ಇವಾಗ ಕಾರ್ಯಕ್ರಮ ಇರುವ ಕಡೆ ಹೋಗ್ತಾ ಇದ್ದೀವಿ ನೋಡಿ. ಇವಾಗ ಕಾರ್ಯಕ್ರಮ ನಡೀತಾ ಇದೆ. ಬೆಳಗ್ಗೆ 9:30ಯಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗಿದೆ. ಶಾಸಕರು, ಸಚಿವರು ಕೂಡ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದಾರೆ.
ಇದೀಗ ವೇದಿಕೆಗೆ ಆಗಮಿಸಿದಂತ ಹಾನಗಲ್ಲಿನ ಜನಪ್ರಿಯ ಶಾಸಕರು ಮತ್ತು ಶ್ರೀಮಠದ ಪರಮ ಭಕ್ತರು ಆದಂತ ಶ್ರೀನಿವಾಸ್ ಮಾನೆಯವರು ಬಂದಿದ್ದಾರೆ.
ನೋಡಿ, ಕಾರ್ಯಕ್ರಮ ನಡೀತಾ ಇದೆ.
ಜಾತ್ರಾ ಮಹೋತ್ಸವದ ಪರವಾಗಿ, ವೇದಿಕೆ ಪರವಾಗಿ ಅವರನ್ನ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಮಾಡ್ಕೊಳ್ತಾ ಇದ್ದಾರೆ.
ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಯಾಕಂದರೆ ಜಾತ್ರೆ ಎಲ್ಲ, ಸೊ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ಕ್ರೌಡ್ ಕೂಡ ಇದೆ. ಸೊ ಸೌಂಡ್ ಕೂಡ ಸ್ವಲ್ಪ ಇನ್ಕನ್ವೀನಿಯನ್ಸ್ ಅನಿಸ್ಬೋದು.
ನಮ್ಮವರು ಮಠದ ಪರಮ ಭಕ್ತರು, ಹಿಂದಿನ ಶಾಸಕರಾದಂತಹ ಪ್ರತಾಪ್ ಗೌಡರು ಬಂದಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದಾರೆ.
ಸ್ಕ್ರೀನ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಭಾಳಷ್ಟು ಜನ ಕುಂತಿದ್ದಾರೆ. ಸೊ ಹಾಗಾಗಿ ದೂರದವರಿಗೆ ಕಾಣಬೇಕಂತ ಅಲ್ಲಲ್ಲಿ ಸ್ಕ್ರೀನ್ ವ್ಯವಸ್ಥೆಯನ್ನು ಮಾಡಲಾಗಿದೆ.
ನಮ್ಮೆಲ್ಲರ ಹಿರಿಯರು ಮಾಜಿ ಶಾಸಕರಾದಂತಹ ಗಂಗಾಧರ ನಾಯಕ್ ಅವರು ಬಂದಿದ್ದಾರೆ. ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದಾರೆ. ಈಗ ಈ ಸಭೆಯನ್ನು ಉದ್ದೇಶಿಸಿ ಹಿರೇಕೆರೂರಿನ ಶಾಸಕರಾದಂತಹ
ಹಾಗೂ ಈ ಒಂದು ಮಹರ್ಷಿ ವಾಲ್ಮೀಕಿ ಜಾತ್ರೆಯಲ್ಲಿ ಕಿಚ್ಚನ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ನೋಡಿ, ಕಿಚ್ಚನ ಒಂದು ಕಿಚ್ಚ ಸುದೀಪ್ ಅವರ ಒಂದು ಬಾಕ್ಸ್ ಕೂಡ ಹಿಡ್ಕೊಂಡು ಬಂದಿದ್ದಾರೆ, ಫ್ಲ್ಯಾಗನ್ನು ಕೂಡ ಹಿಡ್ಕೊಂಡು ಬಂದಿದ್ದಾರೆ.
ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದಾರೆ.
ಇವಾಗ ನೋಡ್ತಾ ಇದ್ದೀರಾ, ನೂತನವಾಗಿ ನಿರ್ಮಾಣ ಆಗಿರುವಂಥ ತೇರಿದು ವಾಲ್ಮೀಕಿ ತೇರು ಅಂತ ಕರೀತಾರೆ.
ಅದೇ ರೀತಿ ಮಾನ್ಯ ಶಾಸಕರಾದಂತಹ ಶ್ರೀಮಾನ್ ಸುರ್ವಿಹಾಳ್ ಅವರು ಬಂದಿದ್ದಾರೆ.
ಇದಕ್ಕೆ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿದ್ದಾರೆ.
ಅವರನ್ನು ಕೂಡ ಭಕ್ತಿಪೂರ್ವಕವಾಗಿ ಈ ವೇದಿಕೆಗೆ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದಾರೆ.
ಈ ಒಂದು ತೇರಿನ ವಿಶೇಷತೆ ಏನಪ್ಪ ಅಂದರೆ, ಈ ಒಂದು ಎಲೆಕ್ಟ್ರಿಕಲ್ ಅಂತ ಹೇಳ್ಬೋದು. ರಿಮೋಟ್ ಕಂಟ್ರೋಲ್ ಮೂಲಕ ಈ ಒಂದು ತೇರನ್ನು ಕೂಡ ಚಾಲನೆಯನ್ನು ಮಾಡಬಹುದು.
ಕೆಆರ್ ನಗರದ ಶಾಸಕರಾದಂತಹ ಮಠದ ಭಕ್ತರಾದಂತಹ ಡಿ ರವಿ ಶಂಕರ್ ಅವರು ಬರ್ತಾ ಇದ್ದಾರೆ, ಬಂದಿದ್ದಾರೆ.
ಅದೇ ಥರ ನಿರ್ಮಾಣ ಮಾಡಿದ್ದಾರೆ. ಸಾಮಾನ್ಯವಾಗಿ ಎಲ್ಲ ಒಂದು ತೇರುಗಳಿಗೆ 4 ಚಕ್ರಗಳಿದ್ರೆ ಇದಕ್ಕೆ 6 ಚಕ್ರದ ಒಂದು ತೇರನ್ನು ನಿರ್ಮಾಣ ಮಾಡಿದ್ದಾರೆ.
ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ಕೊಳ್ತಾ ಇದ್ದಾರೆ.
ಬೃಹತ್ ಆಕಾರದ ಒಂದು ತೇರು ಅಂತಲೇ ಹೇಳ್ಬೋದು. ಇಲ್ಲಿ ಏನು ಫಂಕ್ಷನ್ ನಡೀತಾ ಇದೆ ನೋಡಿ, ಇದರ ಪಕ್ಕದಲ್ಲೇ ಈ ಒಂದು ತೇರನ್ನು ಮಾಡಿದ್ದಾರೆ.
ಈಗ ಈ ಸಭೆಗೆ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಮಠದ ಪರಮ ಭಕ್ತರು ಆದಂತಹ ಬಸವರಾಜ ಬೊಮ್ಮಾಯಿ ಅವರು ಬರ್ತಾ ಇದ್ದಾರೆ.
ಎಲ್ಲ ಒಂದು ನಾಗರಿಕರು, ಸಮುದಾಯದ ಭಕ್ತರು ಕೂಡ ಬಂದು ಈ ಒಂದು ತೇರನ್ನು ಬೆಳಗ್ಗೆ ಎಳೆದಿದ್ದಾರೆ. ಸೊ ರಿಮೋಟ್ ಕಂಟ್ರೋಲ್ ಮೂಲಕ ಇವನು ಆಪರೇಟನ್ನು ಮಾಡುವ ವ್ಯವಸ್ಥೆಯನ್ನು ಇಟ್ಟಿದ್ದಾರೆ.
ಅವರು ಬರ್ತಾ ಇದ್ದ ಹಾಗೆ
ಈ ಒಂದು ತೇರಿನ ಒಳಗಡೆ ಹೋಗಿ ನಿಮಗೆ ತೋರಿಸ್ತೀನಿ ಯಾವ ರೀತಿ ಒಂದು ವಿದ್ಯುತ್ ಚಾಲಿತ ಒಂದು ತೇರು ಅಂತ ಹೇಳ್ಬೋದು.
ಮಹರ್ಷಿ ವಾಲ್ಮೀಕಿ ಅವರಿಗೆ ಗೌರವ ನಮನಗಳನ್ನು ಸಲ್ಲಿಸೋಣ.
ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಂದು ತೇರು ಇದೇ ಫಸ್ಟು ಮಾಡಿದ್ದಾರೆ. ವಿದ್ಯುತ್ ಚಾಲಿತ ತೇರು ಯಾವ ರೀತಿ ಇರುತ್ತೆ ಅಂತ ಒಳಗಡೆ ನಿಮಗೆ ತೋರಿಸ್ತೇನೆ. ಸ್ನೇಹಿತರೆ, ಈ ಒಂದು ವಾಲ್ಮೀಕಿ ತೇರು ಒಂದು ಸುತ್ತ ನೀವು ಹಾಕಿದರೆ ಈ ಒಂದು ರಾಮಾಯಣದ ಒಂದು ಚಿತ್ರ ಶಿಲ್ಪಕಲೆ ನಿಮಗೆ ನೆನಪಾಗುತ್ತೆ ಅಂತ ಹೇಳ್ಬೋದು. ಅಷ್ಟೊಂದು ಅಚ್ಚುಕಟ್ಟಾಗಿ ಒಂದು ತೇರಿನ ಮೇಲೆ ಒಂದು ರಾಮಾಯಣದ ಒಂದು ಚಿತ್ರ ಶಿಲ್ಪಕಲೆಯನ್ನು ಕೆತ್ತಿದ್ದಾರೆ. ನಿಮಗೆ ರಾಮಾಯಣದ ದೃಶ್ಯಗಳು ನಿಮಗೆ ನೆನಪಿಗೆ ಬರ್ತವೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಅಚ್ಚುಕಟ್ಟಾಗಿ ಒಂದು ತೇರಿನ ಮೇಲೆ ಕೆತ್ತನೆಯನ್ನು ಮಾಡಿದ್ದಾರೆ. ಇದು ಒಟ್ಟು 6 ಚಕ್ರದ ತೇರು ಅಂತ ಹೇಳ್ಬೋದು ಸ್ನೇಹಿತರೆ. ಬೃಹಕಾರದ ಚಕ್ರಗಳನ್ನು ಹೊಂದಿದೆ. ತುಂಬಾ ಅಟ್ರಾಕ್ಟಿವ್ ಆಗಿ ನಿರ್ಮಾಣನ ಮಾಡಿದ್ದಾರೆ. ಇವಾಗ ನೋಡ್ತಾ ಇದ್ದೀರಾ, ಚಕ್ರ ವಿವಾದದಂತೆ ಕಾಣ್ತಾ ಇದ್ದಾವೆ. ಈ ಕಡೆ 3 ಗಾಲಿಗಳಿದ್ದಾವೆ, ಆ ಕಡೆ 3 ಗಾಲಿಗಳಿದ್ದಾವೆ. ಈ ಒಂದು ಗಾಲಿಗಳ ಒಳಗಡೆಯಿಂದ ನೀವು ನೋಡ್ಬೋದು, ಒಳಗಡೆ ಹೋಗಿ ಯಾವ ರೀತಿ ಒಂದು ವಿದ್ಯುತ್ ಚಾಲಿತ ಒಂದು ತೇರನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಒಳಗಡೆ ಬಂದು ನೋಡ್ತಾ ಇದ್ದೀರಿ. ಇವಾಗ ಒಳಗಡೆ ವಿದ್ಯುತ್ ಚಾಲಿತ ಮೋಟರ್ಗಳನ್ನು ಇಟ್ಟಿದ್ದಾರೆ ನೋಡಿ, ವೈರಿಂಗ್ ಎಲ್ಲ ಕಾಣ್ತಾ ಇದ್ದಾವೆ.
ಈ ಒಂದು ತೇರು ಕರೆಂಟಿಂದ ಕೂಡ ಚಾಲನೆ ಆಗುತ್ತೆ, ರಿಮೋಟ್ ಕಂಟ್ರೋಲಿಂದ ಕೂಡ ಚಾಲನೆ ಆಗುತ್ತೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ನೋಡಿ, ಒಳಗಡೆ ಯಾವ ರೀತಿ ಇಟ್ಟಿದ್ದಾರೆ. ರಿಮೋಟ್ ಕಂಟ್ರೋಲ್ ಮುಖಾಂತರ ಇದನ್ನು ಮುಂದಕ್ಕೆ ಎಳಿಬೋದು ಅಂತ ಹೇಳಿದ್ದಾರೆ. ತುಂಬಾ ಚೆನ್ನಾಗಿ ನಿರ್ಮಾಣನ ಮಾಡಿದ್ದಾರೆ. ನೀವು ಕೂಡ ಈ ಒಂದು ದಾವಣಗೆರೆಗೆ ಯಾರಾದರೂ ಬಂದಿದ್ದರೆ ಹರಿಹರದಲ್ಲಿ ಹತ್ತಿರ ಬರುವಂಥ, ಹರಿಹರದಿಂದ 7 ಕಿಲೋಮೀಟ್ರ್ ಆಗುತ್ತೆ ಈ ಒಂದು ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠ. ನೀವು ಕೂಡ ಬಂದು ವೀಕ್ಷಿಸಬಹುದು. ನಾನು ಕೂಡ ಈ ಒಂದು ತೇರಿನ ಒಂದು ಸುತ್ತನ್ನು ಹಾಕಿ ನೋಡಿದೆ. ಎಲ್ಲ ಒಂದು ತೇರಿನ ಮೇಲೆ ರಾಮಾಯಣದಲ್ಲಿ ಬರುವಂಥ ದೃಶ್ಯಗಳನ್ನು ಇದರಲ್ಲಿ ಮೇಲೆ ಕೆತ್ತಿದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿ ವಾಲ್ಮೀಕಿಯ ಒಂದು ಮೂರ್ತಿಯನ್ನು ಕೂಡ ಕೆತ್ತಲಾಗಿದೆ ಮತ್ತು ಹೂವಿನ ಅಲಂಕಾರದಿಂದ ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರೆ ಅಂತ ಕೂಡ ಕೆತ್ತಿದ್ದಾರೆ. ಸ್ನೇಹಿತರೆ, ನಿಮಗೆ ದೇವಸ್ಥಾನ ತೋರಿಸಿದ್ದೀನಿ, ತೇರು ತೋರಿಸಿದ್ದೀನಿ, ಸದನ ಭವನ, ಅತಿಥಿಗಳು ಎಲ್ಲ ತೋರಿಸಿದ್ದೀನಿ. ಇವಾಗ ಜಾತ್ರೆಯಲ್ಲಿ ಏನೇನಿದೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ ಜಾತ್ರೆ ಯಾವ ರೀತಿ ಇದೆ ಅಂತ. ನಾರ್ಮಲ್ ಆಗಿ ನಿಮ್ಮ ಊರಿನ ಜಾತ್ರೆಗಳು ಯಾವ ರೀತಿ ಇರುತ್ತೆ ಅದೇ ರೀತಿಯಾಗಿ ಇಲ್ಲಿ ಕೂಡ ಇದ್ದಾವೆ. ಜಾತ್ರೆಯಲ್ಲಿ ಏನೇನು ಇರಬೇಕು ಅವೆಲ್ಲನೂ ಕೂಡ ಇಲ್ಲಿ ಬಂದಿದ್ದಾವೆ.
ಈ ಉಂಗುರ ಸಾಧು ಮಹಾರಾಜ್, ಲಾಲ್ ಬಾಬಾ, ಶನಿ ಮಂಗಲ.
ಈ ಒಂದು ಜಾತ್ರೆಯಲ್ಲಿ ನಮ್ಮ ಸುರಪುರದ ನೆಚ್ಚಿನ ಮಾಜಿ ಶಾಸಕರಾದಂಥ ನರಸಿಂಹನಾಯಕ್ ರಾಜಗೌಡ ಅಣ್ಣನವರು ಕೂಡ ಮಾತನಾಡ್ತಾ ಇದ್ದಾರೆ ಕಾರ್ಯಕ್ರಮವನ್ನು ಉದ್ದೇಶಿಸಿ. ಮತ್ತು ಈ ಒಂದು ಜಾತ್ರೆಗೆ ಬರುವಂಥ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅಚ್ಚುಕಟ್ಟಾಗಿ ಸಾವಿರಾರು ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡ್ತಾ ಕಲ್ಪಿಸಿಯನ್ನು ಕೊಟ್ಟಿದ್ದಾರೆ. ನೋಡಿ, ಊಟನ ಮಾಡ್ತಾ ಇದ್ದಾರೆ. ಅನ್ನ ಸಾಂಬಾರು ಮತ್ತು ಒಂದು ಸ್ವೀಟನ್ನು ಕೂಡ ಮಾಡಿಸಿದ್ದಾರೆ. ಇದು ಸ್ವೀಟ್ಸ್ ಎಂದರೆ ಒಂದು ಥರ ಸ್ವೀಟು ಮತ್ತು ಅನ್ನ ಸಾಂಬಾರನ್ನು ಮಾಡಿದ್ದಾರೆ ಮತ್ತು ಬೂಂದಿಯ ಉಂಡಿಯನ್ನು ಕೂಡ ಕೊಡ್ತಾ ಇದ್ದಾರೆ. ನೋಡ್ತಾ ಇದ್ರು ಪಾಯಸ ಮತ್ತು ರೈಸು. ಹಾಗೂ ವಾಲ್ಮೀಕಿ ಜಾತ್ರೆಯಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಮಾಡೋದಾಗಿ ನೋಡ್ತೇವೆ. ಭದ್ರತೆಯನ್ನು ಕೂಡ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆ ಮಾಡಲಾಗಿದೆ ಸ್ನೇಹಿತರೆ. ಇದಿಷ್ಟು ಈ ಒಂದು ವಾಲ್ಮೀಕಿ ಜಾತ್ರೆಯ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊಂತೀನಿ ಸ್ನೇಹಿತರೆ. ಇದರ ರಿಲೇಟೆಡ್ ಆಗಿ ಏನಾದರೂ ಗೊತ್ತಾಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಕಮೆಂಟಲ್ಲಿ ನಿಮಗೆ ಉತ್ತರವನ್ನು ಕೊಡ್ತೇನೆ. ಮತ್ತು ಈ ಒಂದು ಜಾತ್ರೆ ಬಗ್ಗೆ ನಿಮಗೆ ಏನು ಅನಿಸ್ತೆ ಅಂತ ನಿಮ್ಮ ಒಂದು ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you, thanks for the watching.